ಹಾ.
ಎಲ್ಲಿಗೆ?
ನಾಂತಿಗೆ ನತ್ತಳಿಗೆ ಹೋಗೋಕೆ ತಾತ ಅತ್ತಿ ನೋಡ್ಕೊಂಡ್ ಬರಕ್ಕೆ.
ಓ, ತಾತ ಅಜ್ಜಿ ನೋಡ್ಕೊಂಬರಕ್ಕೆ ಊಟ ರೆಡಿ ಮಾಡ್ಕೊಂಡು ಹೋಗ್ತಾ ಇದ್ದೀರಾ? ಆಹಾ, ಏನಿದು ಪ್ಯಾಕ್ ಇಲ್ಲಿ? ಅಲ್ಲ, ನೀನು ಊರಿಗೆ ಹೋಗೋ ತನಕ ಇದು ಬ್ಯಾಗ್ ಹಾಗೆ ಇರುತ್ತಾ? ಹಾಗೆ ಹಿಡ್ಕೊಂಡು ಹೋಗ್ತೀಯ ಊರಿಗೆ? ಹಾಂ.
ಅಮ್ಮ ಗೊತ್ತಿ, ಅಮ್ಮ ಬಳಕಡೆ.
ಅಜ್ಜಿ ತಾತಗೆ ಊಟಕ್ಕೆ ಏನಕ್ಕೆ ತಗೊಂಡು ಹೋಗ್ತಾ ಇದೀಯ? ಹೌದು.
ಆ?
ಅಜ್ಜಿ ತಾತಗೆ ಊಟಕ್ಕೆ ಏನಕ್ಕೆ ತಗೊಂಡು ಹೋಗ್ತಾ ಇದೀಯಾ? ಕೊಟ್ಟು ಹ್ಞೂ, ಕೊಟ್ಟು ಮಾತಾಡ್ಸ್ಕೊಂಬರ್ತೀಯಾ?
ಊಟಕ್ಕ? ಮಾಡ್ಕೊಂಡು ಊಟ ಕೊಟ್ಟಿ ಬರ್ತೀನಿ.
ಊಟ ಕೊಟ್ಟು ಮಾತಾಡ್ಸ್ಕೊಂಬರ್ತೀಯಾ? ಏನೇನು ತಗೊಂಡಿದೀಯ ಊಟನ?
ಆ?
ಊಟ ಏನೇನು ತಗೊಂಡಿದೀಯ?
ಪಲ್ಯ, ಆಮೇಲೆ ಲೊತ್ತಿ, ಏನ ಅದೇನೋ ತಗೊಂಡಿನಿ.
ಹ್ಞೂ. ಹ್ಞೂ. ಓ, ಅದೆಲ್ಲ ತೊಗೊಂಡ್ಬಿಟ್ಟಿದ್ದೀರಾ?
ಆ.
ಏನೇನು ಅಂತ ಬರ್ತಿಲ್ವ ಹೇಳೋದಕ್ಕೆ?
ಬುಕ್ ಮಾಡ್ಕೊಂಡಿನಿ.
ಹ್ಞೂ.
ಹಾಗೆ ನಾ ಬೇಗ ಬೇಗ ಹೋಗ್ತೀನಿ.
ಬೇಗ ಬೇಗ ಹೋಗ್ತೀಯಾ?
ಆ.
ಹಾಂ, ಟ್ರೈನ್ ಬುಕ್ ಮಾಡಿದ್ಯಾ ಆಲ್ರೆಡಿ?
ಅರೆ, ಮೊನ್ನೆನೆ ಮಾಡಿದ್ದೆ ನಾನು.
ಹಾಂ. ಓ, ಸೀಟ್ ಸಿಕ್ತಾ ನಿನಗೆ?
ನೋಡೋಣ ಎದ್ದಿ ತಿತ್ತ ಇಲ್ಲ ಅಂತ ನೋಡಿ.
ಹಾಂ.
ಬುಕ್ಕಿಲಿ.
ಹ್ಞೂ.
ಅಮ್ಮ ನೋಡಿ ಹೋಗೋಣ ಎಲ್ಲಾರು ತಿತ್ತದಾಕ.
ಇವಾಗ ಸಡನ್ನಾಗಿ ಏನಕ್ಕೆ ಹೋಗ್ತಾ ಇದ್ದೀರಾ?
ಆ?
ಸಡನ್ನಾಗಿ ಏನಕ್ಕೆ ಹೋಗ್ತಾ ಇದ್ರು ಊರಿಗೆ? ಹ್ಞೂ.
ತಾತಕ್ಕೆ ಅತ್ತಿಗೆ ಇಟ್ಕೊತ್ತಿ, ಅಮ್ಮ ಮಾಕಳಿ ಏನಾರು ಕೆಟ್ಟ ಇತ್ತಿ ಮಾಕಂಡಿ ಬರ್ತೀನಿ.
ಹ್ಞೂ. ಹ್ಞೂ. ಓ, ಅಜ್ಜಿ ತಾತವರಿಗೆಲ್ಲ ಕೆಲಸ ಮಾಡಿಕೊಟ್ಟು ಬರ್ತೀಯಾ?
ಆ.
ಯಾವ್ಯಾವ ಊರಿಗೆ ಹೋಗ್ತೀಯಾ?
ನಾಳೆ ನನ್ನ ಟೂರಿಗೆ, ನಾಳೆ ಟೂರ್ ಈ ಬೇಗ ಬರ್ತೀನಿ.
ಓ, ಇವಾಗ ಕೊಟ್ಬಿಟ್ಟು ನಾಳೆ ಸ್ಕೂಲ್ಗೆ ಅಷ್ಟೊತ್ತಿಗೆ ಬರಬೇಕಾ ನೀನು? ಸ್ಕೂಲ್ಗೆ ಹೋಗೋ ಟೈಮ್ಗೆ ಯಾವ್ಯಾವ ಊರಿಗೆ ಹೋಗ್ತೀಯಾ?
ಒಂದು ಊರಿಗೆ, ನತ್ತಲಿಗೆ ನಂತಿಗೆ ಅತ್ತನೆ.
ನರ್ಸನಹಳ್ಳಿಗೆ, ನ್ಯಾಮತಿಗೆ.
ಹಾ.
ಹಾಂ, ನರ್ಸನಹಳ್ಳಿಲಿ ಯಾರಿದ್ದಾರೆ?
ನತ್ತಲಿಲ್ಲ.
ಹಾಂ.
ಅಮ್ಮಮ್ಮ, ಟೀನು ಮಾಮ, ತಾತ ಅತ್ತನೆ.
ಹ್ಞೂ. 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 ಮತ್ತು ನ್ಯಾಮತಿಲಿ?
ನ್ಯಾಂತಿಲಿ ಮಂಟಮ್ಮ, ತುಪ್ಪು, ಪಾಪು, ಉಬ್ಬಮ್ಮ, ತಾತ, ಅಮ್ಮಮ್ಮ, ಇಲ್ಲ ಮಂತಮ್ಮ.
ಇವಾಗ ಅವರಿಗೆಲ್ಲರಿಗೂ ಊಟ ಸಾಲುತ್ತದು? ಎಲ್ರಿಗೂ ಕೊಡೋಕ್ಕಾಗುತ್ತಾ ನಿನಗದು ಊಟ? ಹಾಂ.
ಕಡಕಾಗ್ತೈತಿ.
ಏ, ಆಗಲ್ಲ ಕಣೆ, ನಿನ್ ಸ್ವಲ್ಪ ಇದೆ ನಿಂದು ಊಟ. ಹ್ಞೂ, ಜಾಸ್ತಿ ಇಲ್ಲ ಅದ್ರಲ್ಲಿ ಊಟ.
ಖಾತೆ ಹಾಕಿನಿ.
ಎಲ್ಲಿ ಜಾಸ್ತಿ ಹಾಕಿದೆ? ಇಷ್ಟಿಷ್ಟೇ ಇದೆ ಎಲ್ಲನೂ.
ಇತ್ತಿತ್ತನಾ? ಟೈಮಿಗೆ ಲೇಟ್ ಆಗ್ತೈತೆ, ಯಾಕ್ ಮಾತಾಡ್ತೀಯ?
ಅಯ್ಯೋ, ಇನ್ನ ಟ್ರೈನ್ ಲೇಟ್ ಇದೆ ಬಿಡು ಮಗಳೇ.
ಟೈಮ್ ಲೇಟ್ ಇಲ್ಲ, ಇನ್ನು ಇವಾಗ ಹೋಗ್ತೈತಿ, ಎಲ್ಲಿ ತಕ ಇಲ್ಲ ಅಂತ ನೋಡ್ತೀನಿ ಅಮ್ಮ. ಇಲ್ಲ ಅಂದ್ರೆ ಫೋನಲ್ಲಿ ಬುಕ್ ಮಾಡ್ತೀನಿ, ಎತ್ತತ್ ಬರ್ತಿಲ್ಲ ಅಂತ.
ಏ, ಆಲ್ರೆಡಿ ಬುಕ್ ಆಗಿದೆ ಅಂದಿಲೆ.
ಬುಕ್ ಆಗಿದ್ರೆ ಟೈಮ್ ಲೇಟ್ ಆಗ್ತೈತಿ, ಹೋಗ್ತೀನಿ. ಊರ್ ಕಾಯ್ತಾ ಇರ್ತಾನೆ ಅಂತಿರು ನೀನು.
ಓ, ಆಲ್ರೆಡಿ ಹೇಳ್ಬಿಟ್ಟಿದೀಯ ನೀನು ನರ್ಸರಳ್ಳಿಲಿ ನ್ಯಾಮತಿಲಿ ನಾನು ಬರ್ತೀನಿ ಅಂತೇಳಿ.
9 ಗಂಟೆಗೆ ಬರ್ತೀನಿ ಅನ್ನೆ.
9 ಗಂಟೆಗೆ ಬರ್ತೀನಿ ಅಂತ ಹೇಳಿದ್ದೆ. ಅಂದ್ರೆ ನಿನಗೆ ಕಾಯ್ತಾ ಇದ್ದಾರ ಅವರು?
ಹ್ಞೂ.
ಹ್ಞೂ ಹ್ಞೂ.
ಆಕೆ ಬೇಗ ಹೋಗ್ಬೇಕು ನಾನು.